ಕೊಬ್ಬರಿ ಎಣ್ಣೆ ಅನ್ನೋದು ತುಂಬ ಪ್ರಚಲಿತದಲ್ಲಿರುವ ವಿಷಯವಾಗಿದೆ. ಇತ್ತೀಚೆಗಂತೂ ಜನರು ಕೊಬ್ಬರಿ ಎಣ್ಣೆಗೆ ಮನಸೋಲದವರೇ ಇಲ್ಲ. ಹೌದು, ಇದು ನೂರಕ್ಕೆ ನೂರರಷ್ಟು ಸತ್ಯ. ಕೊಬ್ಬರಿ ಎಣ್ಣೆಯ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗಕಾರಿ ಎಣ್ಣೆ ಅಂದರೆ ಅದು ನಮ್ಮೆಲ್ಲ ದೈಹಿಕ ಸಮಸ್ಯೆಗಳಿಗೆ ರಾಮಬಾಣ. ಕೊಬ್ಬರಿ ಎಣ್ಣೆಯನ್ನು ಉತ್ತಮ ಆರೋಗ್ಯ ದೃಷ್ಟಿಯಿಂದ ಆಹಾರ ತಯಾರಿಕೆಯಲ್ಲಿ ಬಳಸುವುದು ಮತ್ತು ತಲೆ ಕೂದಲಿನ ಸಮಸ್ಯೆಗೆ ಪರಿಹಾರವಾಗಿ ಉಪಯೋಗಿಸುವುದು ವಾಡಿಕೆಯಲ್ಲಿದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಕೊಬ್ಬರಿ ಎಣ್ಣೆಯ ಮಹತ್ವ ಮತ್ತು ಅದರಿಂದ ಹೇಗೆ ನಮ್ಮ ಡೈಲಿ skin care ಮಾಡ್ಕೋಬೋದು ಅಂತ. ಅದಕ್ಕೂ ಮುಂಚೆ ವಿಡಿಯೋ ನೋಡ್ತಿರೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ಹೌದು, ಕೊಬ್ಬರಿ ಎಣ್ಣೆಯನ್ನು ಚರ್ಮಕ್ಕೆ ಕೂಡ ಬಹಳವಾಗಿ ಉಪಯೋಗಿಸ್ತಾರೆ. ಕೂದಲು ಸೊಂಪಾಗಿ ಬೆಳೆಯಲು ಮತ್ತು ಹೇರ್ ಫಾಲ್ ಕಡಿಮೆ ಮಾಡಲು ಸಹ ಕೊಬ್ಬರಿ ಎಣ್ಣೆ ರಾಮಬಾಣವಾಗಿ ಸಹಕರಿಸುತ್ತದೆ. ಅದೇ ರೀತಿ ನಮ್ಮ ಚರ್ಮದ ರಕ್ಷಣೆಯನ್ನು ತುಂಬ ಪರಿಣಾಮಕಾರಿಯಾಗಿ ವರ್ತಿಸುತ್ತದೆ. ನಾವು ಪ್ರತಿದಿನ ಕೊಬ್ಬರಿ ಎಣ್ಣೆಯನ್ನು ಚರ್ಮಕ್ಕೆ ಹಚ್ಚುತ್ತಾ ಬಂದರೆ ನಮ್ಮ ಮುಖ ಕಾಂತಿಯುತವಾಗಿ ಹರೆಯದ ಪ್ರಾಯ ನಮ್ಮದಾಗುತ್ತದೆ. ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಕೊಬ್ಬರಿ ಎಣ್ಣೆಯನ್ನು ಮುಖಕ್ಕೆ ಹಚ್ಚಿ ಹದಿನೈದು ನಿಮಿಷ ನಿಧಾನವಾಗಿ ಮಸಾಜ್ ಮಾಡಬೇಕು. ಈ ರೀತಿ ಮಾಡುತ್ತಾ ಬಂದರೆ ನಮ್ಮ ಮುಖ ತುಂಬ ಗ್ಲೋ ಆಗಿ ಕಂಗೊಳಿಸುತ್ತದೆ. ಕಣ್ಣಿನ ಸುತ್ತ ಇರುವ ಡಾರ್ಕ್ ಸರ್ಕಲನ್ನು ತೆಗೆಯಲು ಸಹ ಈ ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸಬಹುದು. ಪ್ರತಿದಿನ ಕೊಬ್ಬರಿ ಎಣ್ಣೆಯನ್ನು ಕಣ್ಣಿನ ಸುತ್ತಲೂ ಹಚ್ಚಿ ಮಸಾಜ್ ಮಾಡಿದರೆ ಕೆಲವೇ ದಿನಗಳಲ್ಲಿ ನಮ್ಮ ಕಣ್ಣಿನ ಸುತ್ತ ಇರುವ ಡಾರ್ಕ್ ಸರ್ಕಲ್ ಮಾಯವಾಗುತ್ತದೆ. ಹಾಗೆ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ನಿಧಾನವಾಗಿ ಮಸಾಜ್ ಮಾಡಿ ಮುಖ ತೊಳೆಯುವುದರಿಂದ ನಮ್ಮ ಮುಖದ ಮೇಲಿನ ಡೆಡ್ ಸೆಲ್ಸ್ ಮಾಯವಾಗಿ ಮುಖ ಕಂಗೊಳಿಸುತ್ತದೆ. ಇನ್ನು ಅದೇ ರೀತಿ ಕೊಬ್ಬರಿ ಎಣ್ಣೆ ಜೊತೆ ವಿಟಮಿನ್ ಇ ಟ್ಯಾಬ್ಲೆಟನ್ನು ಸೇರಿಸಿ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡುವುದರಿಂದ ಮುಖದ ಮೇಲಿನ ಕಪ್ಪು ಕಲೆಗಳು ಹಾಗೂ ಚರ್ಮ ಸುಕ್ಕುಗಟ್ಟಿರುವುದನ್ನು ತೆಗೆದುಹಾಕಿ ಮುಖವನ್ನು ಮುಖದ ಚರ್ಮವನ್ನು ಟೈಟ್ ಆಗಿ ಮಾಡಿ ಮುಖವನ್ನು ಕಾಂತಿಯುತಗೊಳಿಸುತ್ತದೆ. ಇನ್ನು ಮುಖದ ಮೇಲೆ ಬೇಡದ ಕೂದಲನ್ನು ತೆಗೆಯಲು ಸಹ ಕೊಬ್ಬರಿ ಎಣ್ಣೆಯನ್ನು ಬಳಸುತ್ತಾರೆ. ಅದೇಗೆ ಅಂದರೆ, ಕೊಬ್ಬರಿ ಎಣ್ಣೆ ಜೊತೆ ಸ್ವಲ್ಪ ಗೋಧಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫೇಸ್ ಪ್ಯಾಕ್ ರೀತಿ ಮಾಡಿ ಫೇಸ್ ಪ್ಯಾಕ್ ಮಾಡಿಕೊಳ್ಳಬೇಕು. ನಂತರ ಮುಖ ತೊಳೆಯುವುದರಿಂದ ನಮ್ಮ ಮುಖದ ಮೇಲಿನ ಬೇಡದ ಕೂದಲನ್ನು ತೆಗೆದುಹಾಕುತ್ತದೆ. ಇನ್ನು ಈ ಕೊಬ್ಬರಿ ಎಣ್ಣೆಯನ್ನು ಮೇಕಪ್ ರಿಮೂವ್ ಮಾಡಲು ಸಹ ಉಪಯೋಗಿಸಬಹುದು. ಯಾವುದೋ ಕೆಮಿಕಲ್ ಯುಕ್ತ ಕ್ರೀಮ್ ಬಳಸಿ ಮೇಕಪ್ ರಿಮೂವ್ ಮಾಡುವ ಬದಲು ಈ ಕೊಬ್ಬರಿ ಎಣ್ಣೆಯ ಸಹಾಯದಿಂದ ಮೇಕಪ್ಪನ್ನು ತೆಗೆದರೆ ಚರ್ಮಕ್ಕೆ ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ ಮತ್ತು ಚರ್ಮವನ್ನು ಕಾಂತಿಯುತವಾಗಿಡುತ್ತದೆ.
ಆದ್ದರಿಂದ ಕೊಬ್ಬರಿ ಎಣ್ಣೆಯನ್ನು ನಾವು ದಿನನಿತ್ಯ ನಮ್ಮ ತ್ವಚೆಗೆ ಬಳಸುತ್ತಾ ಬಂದರೆ ನಮ್ಮ ಮುಖದ ಕಾಂತಿ ಮತ್ತಷ್ಟು ದುಪ್ಪಟ್ಟಾಗಲು ಸಹಕರಿಸುತ್ತದೆ. ಹಾಗಾಗಿ ಪ್ರತಿನಿತ್ಯ ಕೊಬ್ಬರಿ ಎಣ್ಣೆಯನ್ನು ಬಳಸಿ ಮತ್ತಷ್ಟು ಯಂಗ್ ಆಗಿ ಕಾಣೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿ.